ಲೋಕಸಭಾ ಸಮರದ ಸಂದರ್ಭದಲ್ಲಿಯೇ ವಿವಾದವನ್ನು ಸೃಷ್ಟಿ ಮಾಡ್ತಾ ಇದೆ ನರೇಂದ್ರ ಮೋದಿಯವರ ಮಂಗಳಸೂತ್ರ ಹೇಳಿಕೆ. ನೀವು ಹುಷಾರಾಗಿರಬೇಕು, ಅವ್ರ ಕೈಗೇನಾದರೂ ಅಧಿಕಾರ ಹೋಗ್ಬಿಟ್ರೆ ನಿಮ್ಮ ಹಣವನ್ನು, ನಿಮ್ಮ ಸಂಪತ್ತನ್ನು, ಚಿನ್ನವನ್ನು ಕಟ್ಟ ಕಡೆಗೆ ನೀವು ಹಾಕ್ಕೊಂಡಿದ್ದೀರಲ್ಲ ಮಂಗಳಸೂತ್ರ, ಇದನ್ನು ಬಿಡದಂತೆ ತೆಗೆದುಕೊಂಡು ಹೋಗಿ ಅದನ್ನು ಆ ಅಲ್ಪಸಂಖ್ಯಾತರಿಗೆ ಕೊಟ್ಟುಬಿಡ್ತಾರೆ. ಹುಷಾರಾಗಿರಿ ಹುಷಾರಾಗಿರಿ ಅಂಥೇಳಿ ನರೇಂದ್ರ ಮೋದಿಯವರು ಯಾವ ಭಾಷಣವನ್ನು ಮಾಡಿದ್ರೋ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂಗಳ ಮಂಗಳಸೂತ್ರವನ್ನು ಕಿತ್ಕೊಂಡು ಅಲ್ಪಸಂಖ್ಯಾತರಿಗೆ, ಅಂದರೆ ಅದನ್ನು ಅಲ್ಪಸಂಖ್ಯಾತರು ಅಂತ ನೇರವಾಗಿ ಹೇಳಲಿಲ್ಲ, ಹೆಚ್ಚು ಮಕ್ಕಳನ್ನು ಹೆರುವವರಿಗೆ ಮತ್ತು ನುಸುಳುಕೋರರಿಗೆ ಅನ್ನೋ ಶಬ್ದವನ್ನು ಬಳಸಿದ್ರು. ಅರ್ಥಾತ್ ಅದೇನೆ, ಹೆಚ್ಚು ಮಕ್ಕಳು ಹೆರುವವರಿಗೆ ಮತ್ತು ನುಸುಳುಕೋರರಿದ್ದಾರಲ್ಲ ಇಂಥವ್ರಿಗೆ ಕೊಟ್ಟುಬಿಡ್ತಾರೆ, ಕಟ್ಟ ಕಡೆಗೆ ನಿಮ್ಮ ಕೊರಳಿನ ಮಂಗಳಸೂತ್ರವನ್ನು ಬಿಡಲ್ಲ ಅನ್ನೋ ಒಂದು ಮಾತನ್ನು ನರೇಂದ್ರ ಮೋದಿಯವರು ಮಾತಾಡಿದರು. ಈ ಹೇಳಿಕೆಯ ವಿರುದ್ಧವಾಗಿ ಇಂಡಿ ಅಲಯನ್ಸ್ ಅಥವಾ ಇಂಡಿಯಾ ಒಕ್ಕೂಟ ಅಂತೇನು ಕರಿತೀವಿ, ತಿರುಗಿ ಬಿದ್ದಿದ್ದಾರೆ ನಾಯಕರುಗಳು. 10 ವರ್ಷಗಳಿಂದ ಮಹಾನುಭಾವರಿಗೆ ದೇಶದಲ್ಲಿ ಮಂಗಳಸೂತ್ರವನ್ನು ಮಹಿಳೆಯರು ಅಡ ಇಡ್ತಾ ಇರೋದು ಗೊತ್ತಿಲ್ವಾ, ಗಿರವಿ ಇಡ್ತಾ ಇರೋದು ಗೊತ್ತಾಗ್ತಾ ಇಲ್ವಾ ಇವರಿಗೆ? 10 ವರ್ಷಗಳಿಂದ ಈ ಬೆಲೆ ಏರಿಕೆ, ಕೋವಿಡ್ಡು, ಕಷ್ಟ, ಉದ್ಯೋಗ ಇಲ್ಲದೆ ಇರೋದು, ಇವ್ರು ಮಾಡಿದಂಥ ಲಾಕ್ಡೌನ್ಗಳು, ಕೆಲಸಗಳು ಹೋಗಿದ್ದು, ನೋಟ್ ಬ್ಯಾನ್ ಕಾರಣಕ್ಕೋಸ್ಕರವಾಗಿ ಇವರ GST, ಇವರು ಕಪ್ಪು ಹಣ ಬ್ಯಾನ್ ಮಾಡಿಬಿಡ್ತೀನಿ ಅಂತ ಹೋಗಿ ನೋಟ್ ಬ್ಯಾನ್ ಮಾಡಿ ಅದರಿಂದ ಆದಂಥ ತೊಂದರೆಗಳು, ಅನೇಕರಿಗೆ ಕೋಟ್ಯಾಂತರ ಜನ ಕೆಲಸ ಹೋಗಿದ್ದು, ಜೊತೆ ಕೆಲಸ ಸಿಗದೇ ಇರೋದು, ಇದೆಲ್ಲ ಗೊತ್ತಿಲ್ವಾ ಮಹಾನುಭಾವರಿಗೆ? ಕೋವಿಡ್ ಸಮಯದಲ್ಲಿ ಇದೇ ದೇಶದ ಮಹಿಳೆಯರು ಗಂಡನನ್ನು ಉಳಿಸ್ಕೊಳ್ಳೋಕ್ಕೋ, ಮಕ್ಕಳನ್ನು ಉಳಿಸ್ಕೊಳ್ಳೋಕ್ಕೋ, ಅಪ್ಪ ಅಮ್ಮನ ಉಳಿಸ್ಕೊಳ್ಳೋಕ್ಕೋ ಮಂಗಳಸೂತ್ರ ಅಡ ಇಟ್ಟಿದ್ದು ಗೊತ್ತಿಲ್ವಾ? ವೈದ್ಯಕೀಯ ವ್ಯವಸ್ಥೆ ಅವತ್ತಿಗೆ ಸರಿಯಾಗಿ ಆಗಿದ್ದಿದ್ರೆ, ಜನಗಳಿಗೆ ಚಿಕಿತ್ಸೆ ಸರಿಯಾಗಿ ಸಿಕ್ಕಿದ್ದಿದ್ರೆ ಖಾಸಗಿ ಆಸ್ಪತ್ರೆಗಳಿಗೋ ಇನ್ನೆಲ್ಲೋ ಹೋಗಿ ಮಂಗಳಸೂತ್ರ ಒತ್ತೆ ಇಡುವ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಎಲ್ಲರೂ ಬೇಕಾದ್ರೆ ನೆನೆಸ್ಕೊಳ್ಳಿ, ರಿಕಾಲ್ ಮಾಡ್ಕೊಳ್ಳಿ ಒಮ್ಮೆ. ಕೋವಿಡ್ ಟೈಮಲ್ಲಿ ನೀವು ಆಸ್ಪತ್ರೆ ಖರ್ಚಿಗೆ, ಆಸ್ಪತ್ರೆ ವೆಚ್ಚ ಸರಿದೂಗಿಸಿಕೊಳ್ಳುವುದಕ್ಕೆ ನೀವೆಲ್ಲ ಖರ್ಚು ಮಾಡಿಯೂ ಅನೇಕರಿಗೆ ನಿಮ್ಮ ಯಜಮಾನರೋ, ಮಕ್ಕಳೋ, ಹೆಂಡತಿನೋ, ತಂಗಿನೋ, ಅಣ್ಣನೋ ವಾಪಸ್ ಬರಲಿಲ್ಲ. ಅವನ ಡೆಡ್ ಬಾಡಿಗಳು ಮಾತ್ರ ಮನೆಗೆ ಬಂದವು. ದುಡ್ಡಿದ್ದವರು ಬದುಕಿದ್ರು ಒಂದು ಹಂತಕ್ಕೆ, ದುಡ್ಡಿಲ್ವಾ ಹೆಣನೇ ಗಟ್ಟಿ. ಈ ಪರಿಸ್ಥಿತಿ ಬಂತು ಕೋವಿಡ್ ಟೈಮ್ನಲ್ಲಿ. ಮರೆತು ಬಿಟ್ಟಿದ್ದಾರಾ ಈ ದೇಶ ಜನ? ಮರೆತಿಲ್ಲ ಇದನ್ನು. ಆಗ ಮನೆಯವ್ರನ್ನ ಉಳಿಸಿಕೊಳ್ಳುವ ಸಲುವಾಗಿ ಮಂಗಳಸೂತ್ರವನ್ನೇ ಅಡ ಇಟ್ಟಿದ್ರು, ಒತ್ತೆ ಇಟ್ಟಿದ್ರು, ಗಿರವಿ ಇಟ್ಟಿದ್ರು. ಈ ರೀತಿ ಜೀವ ಉಳಿಸ್ಕೊಂಡಿದ್ದು ಈ ದೇಶದ ಜನಗಳ ಕಣ್ಣು ಮುಂದೆ ಇದೆ. ಗಂಗಾ ನದಿಯಲ್ಲಿ ಹೆಣಗಳು ತೇಲ್ಕೊಂಡು ಹೋದ್ವಲ್ಲ, ಅನೇಕರಿಗೆ ಸರಿಯಾದ ಸಂಸ್ಕಾರ ಕೂಡ ಸಿಗಲಿಲ್ಲ. JCBಗಳಲ್ಲಿ ತಂದು ದೊಡ್ಡ ದೊಡ್ಡ ಗುಂಡಿಗಳನ್ನು ತೋಡಿ ಅಲ್ಲಿ ಹೆಣಗಳನ್ನು ಒಟ್ಟೊಟ್ಟಿಗೆ ಸುರಿದು ಮಣ್ಣು ಮುಚ್ಚಿದ್ದು ನೆನಪಿಲ್ವಾ? ಜೀವ ಉಳಿಸ್ಕೊಳ್ಳೋ ಸಲುವಾಗಿ ಏನು ಮಾತನಾಡ್ತಾರೆ ಇವರು ಕೋವಿಡ್ ಸಾಧನೆಗಳ ಬಗ್ಗೆ? ಕೋವಿಡಲ್ಲಿ ಏನು ಮಾಡಿದ್ರು ಇವರು? ಅವತ್ತಿಗೆ ಜನ ಉಳ್ಕೊಂಡಿದ್ರೆ ಅದು ಮಂಗಳಸೂತ್ರ ಇಟ್ಟೋ, ಸಾಲ ಮಾಡೋ, ಸೋಲ ಮಾಡೋ, 40,000ದವರೆಗೂ ಕೂಡ ಬ್ಲಾಕಲ್ಲಿ ಕಾಳ ಸಂತೆಯಲ್ಲಿ ಔಷಧಿ ತಂದು ಜೀವ ಉಳಿಸ್ಕೊಂಡವರು ಇದ್ದಾರೆ. ಇದೆಲ್ಲ ಕಣ್ಣು ಮುಂದೆ ಇರಬೇಕಾದ್ರೆ ಇವರು ಮಂಗಳಸೂತ್ರದ ಬಗ್ಗೆ ಇವತ್ತು ಮಾತನಾಡ್ತಾ ಇದ್ದಾರೆ. ಮೋದಿ ಅಧಿಕಾರದಲ್ಲಿ ಮಹಿಳೆಯರೇ ಕೇಳಿಸ್ಕೊಳ್ಳಿ, ಮಂಗಳಸೂತ್ರಕ್ಕೆ ಖಾತ್ರಿನೇ ಇಲ್ಲ. ತಿರುಗೇಟ್ ಕೊಟ್ಟಿದ್ದಾರೆ ಇಂಡಿಯಾ ಒಕ್ಕೂಟದ ನಾಯಕರು. ಕೋವಿಡ್ ನಂತರ ಜನಗಳ ಕೈನಲ್ಲಿ ಹಣ ಇಲ್ಲದೆ ಚಿನ್ನವನ್ನು ಒತ್ತೆ ಇಟ್ಟಂಥ ಕೇಸ್ಗಳು ಜಾಸ್ತಿ ಆಯಿತು. ಹಣ ಇರಲಿಲ್ಲ, ನಿಮಗೆಲ್ಲ ಗೊತ್ತಿರಲಿ. 7ರಿಂದ 8 ಕೋಟಿ ಜನ ಜಸ್ಟ್ because medical expenses ರೀಸನ್ನಿಂದ, ವೈದ್ಯಕೀಯ ವೆಚ್ಚ, ಆಸ್ಪತ್ರೆ ಖರ್ಚು, ಬಿಲ್ಲು, ಅದು ಇದು ಅನ್ನೋ ಕಾರಣಕ್ಕೆ ಸಾಲ ಮಾಡಿಕೊಂಡು ಬಡತನ ರೇಖೆಯಿಂದ ಕೆಳಗಡೆ ಬಂದರು. ಬಿಲೋ ಪಾವರ್ಟಿ ಲೈನ್ 7 ಕೋಟಿ 8 ಕೋಟಿ ಜನ ಒಂದು ಕೋವಿಡ್ ಕಾಲದಲ್ಲಿ ಮಾತ್ರ ಈ ದೇಶದಲ್ಲಿ ಬಡತನ ರೇಖೆಯಿಂದ ಕೆಳಗಡೆ ಬಂದರು. ಎಷ್ಟು ಜನಗಳ ಮಂಗಳಸೂತ್ರ ಹೋಯಿತು, ಎಷ್ಟು ಜನರ ಮಾಂಗಲ್ಯವೇ ಹೋಯಿತು, ಎಷ್ಟು ಜನರ ಕುಂಕುಮ ಹೋಯ್ತು ಅವತ್ತಿಗೆ, ಎಷ್ಟು ಜನ ಗಂಡದಿರು ಕಳ್ಕೊಂಡ್ರು, ಎಷ್ಟು ಮಕ್ಕಳು ಅಪ್ಪ ಅಮ್ಮ ಇಲ್ಲದೆ ಅನಾಥರಾದರು. ಆ ಮಕ್ಕಳಿಗೂ ಒಂದು ವ್ಯವಸ್ಥೆ ಆಗಲಿಲ್ಲ ಈ ದೇಶದಲ್ಲಿ. ಅಪ್ಪ ಅಮ್ಮ ಅನಾಥರಾದ್ರಲ್ಲ ಕಳ್ಕೊಂಡು ಆ ಮಕ್ಕಳಿಗೆ ಏನು ಮಾಡಬೇಕು ಬಂದಾಗ ಸುಪ್ರೀಂ ಕೋರ್ಟ್ ಹೇಳಬೇಕಾಯಿತು, ಆ ಮಕ್ಕಳಿಗೆ ಜವಾಬ್ದಾರಿಯಿಂದ ನೋಡ್ಕೊಳ್ಳಿ ನೀವು, ಚೈಲ್ಡ್ ಕೇರ್ ಸೆಂಟರ್ಸ್ ಆಗಬೇಕು, ತಹಶೀಲ್ದಾರ್ಗಳಿಗೆ ಹೇಳಿ, DCಗಳಿಗೆ ಹೇಳಿ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಡಬೇಕಾಯಿತು. ಅಲ್ಲಿವರೆಗೂ ಆ ಮಕ್ಕಳ ಬಗ್ಗೆನೂ ಕೇರಿಲ್ಲ. RBIನ ವರದಿ ಪ್ರಕಾರ 2017ರಿಂದ 2024ರವರೆಗೂ, ಇದು ಬೇರೆಯವರು ಹೇಳೋದು ಬಿಟ್ಬಿಡ್ರಿ, Reserve Bank of India report ಹೇಳ್ತಾ ಇದೆ, 2017ರಿಂದ 2024ರವರೆಗೂ ಜನ, 2017 ಯಾಕೆ, 2016ರಲ್ಲಿ ಬಂದಿದ್ದು ನೋಟ್ ಬ್ಯಾನ್ ಮಾಡಿಬಿಟ್ರಲ್ಲ, ಕಪ್ಪು ಹಣ ತಂದುಬಿಡ್ತೀವಿ ನಾವೆಲ್ಲ ಅಂಥೇಳಿ ಎಲ್ಲ ನಿರ್ಮೂಲನೆ ಮಾಡಿಬಿಡ್ತೀವಿ, ಕಪ್ಪು ಹಣ ಖೋಟಾ ನೋಟು ಏನೂ ಇರಲ್ಲ. ಸ್ವಿಸ್ ಬ್ಯಾಂಕಿಂದ ತಂದಿದ್ದಾಯಿತು, ಅದು ಬೇರೆ ಕತೆ, ಅದರದ್ದು ಬೇರೆ ರಿಪೋರ್ಟ್ ಇದೆ. ಸ್ವಿಸ್ ಬ್ಯಾಂಕಲ್ಲಿ ಈಗ ಇರೋ ಕಪ್ಪು ಹಣ ಜಾಸ್ತಿ ಆಗಿದೆ ಭಾರತೀಯರದ್ದು ಅಂತ ಅದೊಂದು ರಿಪೋರ್ಟ್ ಇದೆ, ಇನ್ನೊಂದು ದಿನ ಮಾತಾಡೋಣ. RBI ಕೊಟ್ಟಿರೋ ವರದಿ ಏನು ಅಂತ ಹೇಳಿದ್ರೆ, 2017ರಿಂದ 2024ವರೆಗೂ ಚಿನ್ನ ಅಡವಿಟ್ಟ ಪ್ರಮಾಣ ಜಾಸ್ತಿ ಆಯಿತು ದೇಶದಲ್ಲಿ ಅಂತ. ಏನು ಕಡ ಇಡ್ತಾರೆ ಜನ? ಏನು ಶೋಕಿಗ ಜಾಲಿ ಮಾಡೋಕ್ಕೆ, ಟ್ರಿಪ್ ಹೋಗೋಕ್ಕೆ ಅಡ ಇಡ್ತಾರಾ? ನೋ, ಕಷ್ಟ ಆಗಿತ್ತು. 2016 ನೋಟ್ ಬ್ಯಾನ್ ಆದಮೇಲೆ ಕೆಲಸಗಳು ಹೊರಟೋಯ್ತು. ಕ್ಯಾಶ್ ಎಕಾನಮಿಯ ಹಣಕಾಸು ನಗದು ಆರ್ಥಿಕತೆಯಲ್ಲಿ ಯಾವೆಲ್ಲ ಕಾರ್ಮಿಕ ವರ್ಗ, ಶ್ರಮಿಕ ವರ್ಗ ಬದುಕ್ತಾ ಇದ್ರೋ ಮುಗಿಸ್ಬಿಟ್ರು ಅವ್ರನ್ನ, ಫಿನಿಶ್. MSMEಗಳ ಕಥೆ ಫಿನಿಶ್. ಕಚ್ಚಾ ವಸ್ತುಗಳ ರೇಟ್ ಜಾಸ್ತಿ ಆಯಿತು, ದೊಡ್ಡ ದೊಡ್ಡವ್ರು ಕೊಂಡ್ಕೊಂಡ್ಬಿಟ್ರು, ಆ ಇಡೀ ಮಾರ್ಕೆಟನ್ನು ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ರು. ಸಣ್ಣ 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 ಪ್ಲೇಯರ್ಸ್ ಇದ್ರಲ್ಲ, ಸಣ್ಣ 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 ಉದ್ಯಮಿಗಳು, ಅವರೆಲ್ಲರೂ ಮುಗಿದು ಹೋದರು ಆಫ್ಟರ್ ನೋಟ್ ಬ್ಯಾನ್. ಆಮೇಲೆ ಏನಾಯಿತು, ತುಂಬ ಜಾಸ್ತಿ ದುಡ್ಡಿದ್ರಲ್ಲ ಆ ಉದ್ಯಮಿಗಳನ್ನು ಅವ್ರು ತಗೊಂಡ್ರು. ಜೊತೆಗೆ ಜಾಸ್ತಿ ಇನ್ವೆಸ್ಟ್ ಮಾಡಿದ್ರಾ? ಮಾಡಲಿಲ್ಲ. ಇನ್ವೆಸ್ಟ್ ಮಾಡದೆ ಸುಮ್ಮನೆ ಕೂತ್ಕೊಂಡ್ಬಿಟ್ರು. ಅವ್ರಿಗೆ ಟ್ಯಾಕ್ಸು, ಕಾರ್ಪೊರೇಟ್ ಟ್ಯಾಕ್ಸು 30%ರಿಂದ 22% ಆಯಿತು ಶ್ರೀಮಂತರುಗಳಿಗೆ, ಅಂದರೆ ಶ್ರೀಮಂತ ಉದ್ಯಮಿಗಳಿಗೆ.
ಆಮೇಲೆ ಏನು ಮಾಡಿದ್ರು, ಅಯ್ಯೋ ಅಯ್ಯೋ ಇದೇನಿದು, ಇವ್ರಿಗೆ ಇಂಡಸ್ಟ್ರಿನೂ ಸಣ್ಣ ಸಣ್ಣ ಇಂಡಸ್ಟ್ರಿನೂ ಹೊರಟೋಯ್ತು ಇವ್ರಿಗೆ, ಇವ್ರು ಉದ್ಯೋಗನ ಸೃಷ್ಟಿ ಮಾಡ್ತಿಲ್ವಲ್ಲ ಅಂಥೇಳಿ, ನೋಡ್ರಪ್ಪ ಹೊಸದಾಗಿ ನೀವು ಆರಂಭಿಸಬಹುದಾದ ಉದ್ಯಮಗಳಿಗೆ 20%ರಿಂದ 15% ಟ್ಯಾಕ್ಸ್ ಇಳಿಸ್ತಾ ಇದ್ದೀವಿ, ಅದನ್ನು ಶುರು ಮಾಡಿ ಅಂದರು. ಅದನ್ನು ಬಿಟ್ಟರು ಅವರು. ಕಾರಣ ಏನು ಹೇಳಿ, ಮೊನಾಪಲಿ ಕ್ರಿಯೇಟ್ ಆಗಿಬಿಟ್ಟಿತ್ತು, ಏಕಸ್ವಾಮ್ಯ ಬೆಳೆಸ್ಕೊಂಡ್ಬಿಟ್ಟಿದ್ರು. ಎಲ್ಲ ಪ್ಲೇಯರ್ಸ್ ಹೋದ್ಮೇಲೆ ಒಬ್ಬನೇ ಅಲ್ವೇನ್ರಿ, ನಾನು ಯಾಕೆ ಜಾಸ್ತಿ ಕಷ್ಟಪಡಬೇಕು, ನಾನು ಯಾಕೆ ಉದ್ಯೋಗ ಕೊಡಬೇಕು, ಹೇಗಿದ್ದರೂ ಹಣ ಇದೆ. ಅವ್ರು ಯಾರ್ಯಾರು ಸಣ್ಣ ಸಣ್ಣ ಪ್ಲೇಯರ್ಸು, ಸಣ್ಣ ಸಣ್ಣ ಉದ್ಯಮಿಗಳು, ಚಿಕ್ಕ ಪುಟ್ಟ ಉದ್ಯಮಿಗಳು, ಕಾರ್ಮಿಕರು ಕೆಲಸ ಮಾಡ್ತಾಯಿದ್ರು, ಆ ಇಂಡಸ್ಟ್ರಿನೇ ನಂದು, ಅವ್ರ ಹತ್ರ ಯಾರು ಕೊಂಡ್ಕೊಳ್ಳೋಕ್ಕೆ ಹೋಗಲ್ಲ, ಅಲ್ಲಿ ಇಲ್ವೇ ಇಲ್ಲ ಇಂಡಸ್ಟ್ರಿ, ನನ್ನ ಹತ್ರನೇ ಬರಬೇಕು, ನಾನು ಹೇಳಿದ್ದೇ ರೇಟು. ಇದು ಶುರುವಾಯಿತು. ಉದ್ಯೋಗ ಹೋಯಿತು, ಬಾಡಿಗೆ ಕಟ್ಟೋಕ್ಕಾಗಲ್ಲ, ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಲ್ಲ, ಮೆಡಿಕಲ್ ಎಕ್ಸ್ಪೆನ್ಸಸ್ ಭರ್ಸೋಕ್ಕಾಗಲ್ಲ, ಆಹಾರದ ಬೆಲೆಗಳು ಜಾಸ್ತಿ ಆಯಿತು, ಜನ ಒದ್ದಾಡಿದ್ರು, ಚಿನ್ನ ಅಡಬಿಟ್ರು. ಇದನ್ನೇ RBI ಹೇಳ್ತಾ ಇರೋದು. ಪುಲ್ವಾಮಾ ದಾಳಿಯಲ್ಲಿ ಹತರಾದ ಸೈನಿಕರ ಪತ್ನಿಯರ ಮಾಂಗಲ್ಯ ಸೂತ್ರ ಕಸಿದವರು ಯಾರು? ಆಯ್ತಪ್ಪ, ಪುಲ್ವಾಮಾ ದಾಳಿ ಆಯ್ತಲ್ಲ, ಅಲ್ಲಿ 40 ಜನ ಸೈನಿಕರು ಸತ್ರು ಈ ದಾಳಿಯಲ್ಲಿ, 5 ವರ್ಷ ಆಯಿತು. ಒಂದು ಸರಿಯಾದಂಥ ತನಿಖೆ ನಡೀತಾ ನೋಡಿ, ಅಲ್ಲಿದೆ ನೋಡಿ ಚಾರ್ಜ್ ಶೀಟ್ ಇದು. ಪುಲ್ವಾಮಾ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂಥ ಚಾರ್ಜ್ ಶೀಟ್ ಬರುತ್ತೆ ನಿಮಗೆ ಸ್ಕ್ರೀನ್ ಮೇಲೆ. 13,800 ಪುಟಗಳ ಚಾರ್ಜ್ ಶೀಟ್ ಅದು. A1ನಿಂದ A19ವರೆಗೂ ಆರೋಪಿಗಳ ಹೆಸರಿಸಿದ್ದಾರೆ ಇವರು. ಕರ್ಕೊಂಡು ಬಂದ್ರ, ಜೈಲಿಗೆ ಹಾಕಿದ್ರ, ಶಿಕ್ಷೆ ಕೊಟ್ರ, ಗಲ್ಲಿಗೇರ್ಸಿದ್ರ? ಇಲ್ಲ. ದೇಶದಲ್ಲಿ ಯಾವುದೇ ಭಯೋತ್ಪಾದನೆ ದಾಳಿಯಾದಾಗ ಈ ದೇಶ ಶಿಕ್ಷೆ ಕೊಟ್ಟಿತ್ತು ಅವರಿಗೆ. ಒಬ್ಬರಿಗೆ ಗಲ್ಲು ಹಾಕಿರಬಹುದು, ಒಬ್ಬರಿಗೆ ಶೂಟ್ ಮಾಡಿರಬಹುದು, ಅಲ್ಲೇ ಪ್ರತಿದಾಳಿಯಲ್ಲಿ ಅವನು ಮೃತಪಟ್ಟಿರಬಹುದು. ದೇಶದಲ್ಲಿ ಇದರೆಲ್ಲ ಹಾಗಾಗ್ಲಿಲ್ವಲ್ಲ ಪುಲ್ವಾಮಾದಲ್ಲಿ. ಎಲ್ಲಿ 19 ಜನ ಆರೋಪಿಗಳನ್ನು ಯಾರು ಹಿಡ್ಕೊಂಡ್ ಬಂದಿದ್ದೀರಿ? ಎಷ್ಟು ಜನ ಹಿಡಿಬೇಕಿನ್ನ, ಇನ್ನೂ ಎಷ್ಟು ವರ್ಷ ಬೇಕು ನಿಮಗೆ? ಭಯೋತ್ಪಾದಕರು ಭಯೋತ್ಪಾದಕರು ಆಯ್ತಪ್ಪ, ದಾಳಿ ಆದಾಗ ನೀತಿ ಏನು? ನಾವು ಮೋಸ್ಟ್ ಸೆಕ್ಯೂರ್ಡ್ ಅಂತ ಮಾತಾಡ್ತೀರಿ, ರಕ್ಷಣೆ ಅಂತ ಮಾತಾಡ್ತೀರಲ್ಲ, ಯಾರು ನ್ಯಾಯ ಕೊಡ್ಸ್ರಿ ಹೇಳ್ರಿ ಅಂತ ಹೇಳಿ ಇಂಡಿಯಾ ಕೂಟದ ಸದಸ್ಯರು ಕೇಳ್ತಾ ಇದ್ದಾರೆ ಇವತ್ತು. ಯಾರಿಗೆ ನ್ಯಾಯ ಕೊಡಿಸಿದ್ದೀರಿ? ಆ 40 ಮಹಿಳೆಯರ ಮಂಗಳಸೂತ್ರ ಕಿತ್ಕೊಂಡವ್ರು ಯಾರವತ್ತಿಗೆ? ಶಿಕ್ಷೆ ಆದರೂ ಆಯ್ತಾ ಅವ್ರಿಗೆ? ಇಲ್ಲ. ಮತ್ತು ಯಾವುದ್ರ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ? ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷದ ನಾಯಕಿ ಡಿಂಪಲ್ ಯಾದವ್ ಈ ಕ್ವಶನ್ ಕೇಳ್ತಾ ಇದ್ದಾರೆ. ಮಂಗಳಸೂತ್ರದ ಬಗ್ಗೆ ಮಾತನಾಡುವವರು ಪುಲ್ವಾಮಾ ಬಗ್ಗೆನೂ ಮಾತನಾಡಬೇಕು. ಹುತಾತ್ಮರಾದ ಯೋಧರ ಪತ್ನಿಯರ ಮಂಗಳಸೂತ್ರವನ್ನ ಕಿತ್ಕೊಂಡ್ರಿ ಇವರು. ಪುಲ್ವಾಮಾ ದಾಳಿ ಹಿಂದೆ ಯಾರಿದ್ದಾರೆ ಅಂತಾದ್ರೂ ಉತ್ತರಿಸಿ ಇವತ್ತಿಗಾದ್ರೂ. RBI ವರದಿಯಲ್ಲಿ ಏನಿದೆ ಸ್ವಾಮಿ? ಕುಟುಂಬದ ಚಿನ್ನವನ್ನು ಒತ್ತೆ ಇಡುವ ಜನರಲ್ಲಿ ಭಾರಿ ಪ್ರಮಾಣದಲ್ಲಿ ಹೆಚ್ಚಳ ಆಯಿತು ಅಂತ. ಸೆಪ್ಟೆಂಬರ್ 20ರಿಂದ ಸೆಪ್ಟೆಂಬರ್ 2020ರಿಂದ ಸೆಪ್ಟೆಂಬರ್ 2021 ಇದರವರೆಗಿನ ಚಿನ್ನದ ಮೇಲಿನ ಸಾಲ ಇತ್ತಲ್ಲ, 60% ಜಾಸ್ತಿ ಆಯ್ತು ರೀ. 60%. ಯಾವುದು ಇಸ್ವಿ ಇದು?
ಇಸ್ವಿ ಯಾವುದಿದು? 2021 ಸೆಪ್ಟೆಂಬರ್ವರೆಗೂ ಅಂತ ಹೇಳಿದ್ರೆ ನಿಮಗೆ ಒಂದು ವರ್ಷದಲ್ಲಿ ಕೋವಿಡ್ನ ಪೀಕ್, ಮೊದಲನೇ ಅಲೆ, ಎರಡನೇ ಅಲೆಯಲ್ಲಿ ಇನ್ನೂ ಒಂದಷ್ಟು ಜನ ಆದರು. ಈ ಮೊದಲನೇ ಅಲೆನಲ್ಲೇ 60% ಜಾಸ್ತಿ ಆಯಿತು ಚಿನ್ನದ ಮೇಲಿನ ಸಾಲ. ಸಾಲ ಒತ್ತೆ ಇಟ್ಬಿಡೋದು, ಉಂಗುರ ಇಟ್ಟರೋ, ಬಳೆ ಇಟ್ಟರೋ, ಓಲೆ ಇಟ್ಟರೋ, ಮೂಗುತಿ ಇಟ್ಟರೋ, ಮಂಗಳಸೂತ್ರವನ್ನು ಇಟ್ಟರೋ ಗೊತ್ತಿಲ್ಲ, 60% ಅಷ್ಟು ಜಾಸ್ತಿ ಆಯಿತು ಈ ದೇಶದಲ್ಲಿ ಚಿನ್ನವನ್ನು ಅಡಮಾನ ಇಡೋದು. ಜನ, ಕಾಮನ್ ಮ್ಯಾನ್, ದೇಶ ಅಲ್ಲ, ಕಾಮನ್ ಮ್ಯಾನ್, ಸಾಮಾನ್ಯ ಮನುಷ್ಯರು, ಬಡವರು, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು 40,080 ಕೋಟಿಯಿಂದ ಹಿಡಿದು 63,770 ಕೋಟಿಗಳಿಗೆ ಚಿನ್ನ ಅಡಮಾನ ಇಡುವ ಒಂದು ದರ ಏರಿಕೆ ಆಗುತ್ತೆ ನಿಮಗೆ. 40,080 ಕೋಟಿ ಇತ್ತಲ್ಲ, 63,770 ಕೋಟಿಗಳಿಗೆ ಏರಿಕೆ ಆಯಿತು ಅಂತ. ಕೋವಿಡ್ ಆದಮೇಲೆ ಕೈನಲ್ಲಿ ಕಾಸಿಲ್ಲ, ಊಟ ಇಲ್ಲ, ಉದ್ಯೋಗ ಇಲ್ಲ, ದಾರಿ ಗೊತ್ತಾಗ್ತಾ ಇಲ್ಲ. ಚಿನ್ನವನ್ನು ಅಡ ಇಟ್ಕೊಂಡು ಅವತ್ತಿನ ಮೆಡಿಕಲ್ ಎಕ್ಸ್ಪೆನ್ಸಸ್ಸು ಭರಿಸಿರಬಹುದು, ವೈದ್ಯಕೀಯ ವೆಚ್ಚಗಳು ಯಾವುದೋ ಆಸ್ಪತ್ರೆಗೋ ಇನ್ಯಾವುದಕ್ಕೋ, ಅಥವಾ ಮಕ್ಕಳ ಭವಿಷ್ಯಕ್ಕೂ ಇಟ್ಟಿರಬಹುದು, ಅಥವಾ ಇದ್ದಂಥ ಹಣ ಖಾಲಿ ಕೂಡ ಆಗಿರಬಹುದು. ಆ ಕಾರಣಕ್ಕೆ ಅವ್ರೇನು ಮಾಡಿದ್ರು, ಚಿನ್ನ ಅಡ ಇಟ್ಬಿಟ್ಟು ಜೀವನ ಮಾಡಿಕೊಂಡ್ರು, ಬದುಕಿದ್ರು ಅವತ್ತಿಗೆ, ಉಸಿರಾಡ್ಬಿಟ್ರು ಅವತ್ತಿಗೆ ಚಿನ್ನ ಅಡ ಇಟ್ಕೊಂಡು. 2017-18 ಮತ್ತು 2022-23 ನಡುವೆ ಮಾಂಗಲ್ಯ ಸೂತ್ರ ಸೇರಿದಂತೆ ಚಿನ್ನಾಭರಣದ ಅಡಮಾನ ಹೆಚ್ಚಳ ಆಯಿತು ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ರಿಪೋರ್ಟ್ ಇದೆ. 32% ಮಂದಿ ಅಡವಿಟ್ಟ ಚಿನ್ನವನ್ನು ಬಿಡಿಸ್ಕೊಂಡೇ ಇಲ್ಲ, ಆಗಲಿಲ್ಲ ರೀ. ಅನ್ಫಾರ್ಚುನೇಟ್ಲಿ ಈ ದೇಶದಲ್ಲಿ 32% ಮಂದಿ ಯಾವ ಕೊರಳಿನ ಮಾಂಗಲ್ಯ ಸರವನ್ನು ಇಟ್ಟಿದ್ರೋ, ಬಳೆ ಇಟ್ಟಿದ್ರೋ, ಉಂಗುರ ಇಟ್ಟಿದ್ರೋ, ಚಿಕ್ಕ ಚಿಕ್ಕ ಮಕ್ಕಳ ಆಭರಣ ಇಟ್ಟಿದ್ರೋ ಗೊತ್ತಿಲ್ಲ. 32% ಇದರಲ್ಲಿ ಏನು ಅಡ ಇಟ್ರಲ್ಲ, ಆಗಲೇ ಬಡ್ಡಿ ಕಟ್ಟೋಕ್ಕೂ ಆಗಲ್ಲ, ಹಣ ಅದನ್ನು ಬಿಡಿಸ್ಕೊಳ್ಳೋಣ ಅಂದರೆ ಹಣ ಕೂಡ ಇಲ್ಲ. ಇದು ಈ ದೇಶದ ಸ್ಥಿತಿ. ಸರಿಯಾದಂಥ ಟೈಮ್ಗೆ ಅಡಮಾನದ ಸಾಲದ ಕಂತುಗಳನ್ನು ಕಟ್ಟದ ಕಾರಣ ಅವರ ಚಿನ್ನಾಭರಣಗಳು ಜಪ್ತಿ ಆಯಿತು. ಸಣ್ಣ ಪುಟ್ಟ ಫಿನಾನ್ಸ್ ಕಂಪ್ನಿಗಳಲ್ಲಿ ಇಟ್ಟಿದ್ರು, ಇಲ್ಲ ಖಾಸಗಿ ಲೇವಾದೇವಿಗಾರರ ಬಳಿಯಲ್ಲಿ ಇಟ್ಟಿದ್ರು, ಜಪ್ತಿ ಆಗೋಯ್ತು. ಯಾವ ಮಂಗಳಸೂತ್ರದ ಬಗ್ಗೆ ಮಾತನಾಡ್ತಾ ಇದ್ದೀರಿ ಮಿಸ್ಟರ್ ಮೋದಿ ಅಂಥೇಳಿ ಡಿಂಪಲ್ ಯಾದವ್ ಇವತ್ತು ಕ್ವಶನ್ ಮಾಡ್ತಾ ಇದ್ದಾರೆ. ಇದಾ ಮಂಗಳಸೂತ್ರ ಉಳಿಸೋರ ನೀವು? ಹೇಳಿ RBI ರಿಪೋರ್ಟ್ಗೆ ಏನು ಮಾತಾಡ್ತಾ ಇದ್ದೀರಿ ನೀವು ಅಂತ ಹೇಳಿ ಹೇಳಿ ಮಂಗಳಸೂತ್ರವನ್ನು ಈ ದೇಶದಲ್ಲಿ ಯಾರು ಕಿತ್ಕೊಂಡ್ರು, ಮಾತನಾಡಿ ನರೇಂದ್ರ ಮೋದಿ ಅವರೇ ಅಂಥೇಳಿ ಡಿಂಪಲ್ ಯಾದವ್ SP ನಾಯಕಿ ಕೇಳ್ತಾ ಇದ್ದಾರೆ.
जीवन के सपनों से जुड़ा हुआ है, तुम उसे छीनने की बात कर रहे हो अपने मैनिफेस्टो में। गोल्ड ले लेंगे, सबको वितरित कर देंगे। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे।
घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? ये congress का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको मनमोहन सिंह जी की सरकार ने कहा था।
पुलवामा में हमारे जवान शहीद हुए थे और उनकी पत्नियों के मंगलसूत्र छिन गए थे, तो ये लोग बताएं कि कौन थे वो लोग जिसकी वजह से यह अंजाम दिया गया पुलवामा की जो घटना को, और सरकार ने क्या किया और सरकार ने क्यों नहीं उनको एरोप्लेन उपलब्ध कराए। जब गवर्नर जी ने कहा था, मलिक जी ने, कि आप फौज को इधर से उधर ले जाने के लिए एयरक्राफ्ट का प्रयोग करें, तब यह सरकार उनको एयरक्राफ्ट तक नहीं दे पाई थी। और हम सब भूल जाते हैं उनके बलिदान को। तो इस बार किसी को भूलना नहीं है, क्योंकि अलग अलग विचित्र तरह के भटकाने वाले मुद्दे यह सरकार लेके आती है, जिससे कि आप भूल जाएं कि पिछले 10 सालों में किस तरह अन्याय का प्रकोप इस सरकार ने सभी वर्गों के लोगों पर किया है। पुलवामा में हमारे
ಮಂಗಳಸೂತ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾಗ 280 ರೂಪಾಯಿ ಇತ್ತು ಗ್ರಾಮ್ ಚಿನ್ನ. ಈಗ ಎಷ್ಟಾಗಿದೆ? 75,000, 78,000 ಆಗಿದೆ. 2,800 ರೂಪಾಯಿ ಇದ್ದಿದ್ದು 10 ಗ್ರಾಮ್ಗೆ 300 ಪಟ್ಟು ಚಿನ್ನ. ಮಂಗಳಸೂತ್ರ congress ಅವ್ರು ಕಿತ್ಕೊಳ್ತಾರೆ ಅಂತ ಅಲ್ಲ, ಮಂಗಳಸೂತ್ರನ ಹಾಕುಕಿಲ್ದಂಗೆ ಮಾಡಿಬಿಟ್ಟಿದ್ದಾರೆ. ಮಂಗಳಸೂತ್ರ ಹಾಕುಕಿಲ್ದಂಗೆ ಮಾಡಿಬಿಟ್ಟಿದ್ದಾರೆ. ಸೊ ನಾನು ಬೇರೆ ಏನೋ ನಮ್ಮ ಪಾರ್ಟಿ ಸಜೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಹತ್ರ ನಾನು ಮಾತಾಡೋಕ್ಕಾಗಲ್ಲ. ಆದರೆ ಇವತ್ತು ನಮ್ಮ ಧರ್ಮ, ಈ ದೇಶದ ಇತಿಹಾಸ, ನಮ್ಮ ಸಂಸ್ಕೃತಿ, ನಮ್ಮ ನಮ್ಮ ಧರ್ಮನ ನಾವು ಕಾಪಾಡಬೇಕು. ಪ್ರಿಯಾಂಕಾ ಗಾಂಧಿ ಒಂದು ಮಾತು, ಬಹಳ ನೋವಿನ ಮಾತನ್ನು ಬೆಂಗಳೂರಲ್ಲಿ ಹೇಳೋಗಿದ್ದಾರೆ. ನನ್ನ ತಾಯಿ ದೇಶದ ಐಕ್ಯತೆಗೆ, ಸಮಗ್ರತೆಗೆ, ಶಾಂತಿಗೋಸ್ಕರ ನನ್ನ ತಾಯಿ ಮಂಗಳಸೂತ್ರವನ್ನು ಕಳ್ಕೊಂಡಿದೆ ಅನ್ನೋ ಒಂದು ಮಾತನ್ನು ಕೂಡ ಪ್ರಿಯಾಂಕಾ ಗಾಂಧಿಯವರು ಹೇಳೋದು.
ಡೀಟೇಲ್ಸ್ಕೊಳಕ್ಕೆ ಇದೀಗ ಪ್ರಭು ಇದ್ದಾರೆ. ಪ್ರಭು, ಒಂದು ಕಡೆ RBIನ ವರದಿ ಬೆಚ್ಚಿ ಬೀಳಿಸುತ್ತೆ, ಒಂದು ಕಡೆ ನೋಟ್ ಬ್ಯಾನ್ ಆಗುತ್ತೆ 2016ರಲ್ಲಿ, ಅನೇಕರು ಕೆಲಸ ಕಳ್ಕೊಳ್ತಾರೆ, ಕ್ಯಾಶ್ ಎಕಾನಮಿ ಮೇಲೆ ಡಿಪೆಂಡ್ ಆಗಿದ್ದಂಥ ಜನ.
ಅಸಂಘಟಿತ ವಲಯದ ಕಾರ್ಮಿಕರು, ಸಣ್ಣ ಸಣ್ಣ ಒಂದು ಅಂಗಡಿಗಳು, ಸಣ್ಣ ಸಣ್ಣ ಕಾರ್ಖಾನೆ, ಗುಡಿ ಕೈಗಾರಿಕೆ ಇಂಥದ್ರ ಮೇಲೆ ಅವಲಂಬನೆ ಆಗಿದ್ದರು. ಇದೆಲ್ಲ ಏನಾಗ್ಬಿಡುತ್ತೆ, ಆಫ್ಟರ್ ನೋಟ್ ಬ್ಯಾನ್ ದೊಡ್ಡ ದೊಡ್ಡವ್ರ ತೆಕ್ಕೆಗೆ ಹೋಗ್ಬಿಡುತ್ತೆ. ಅಥವಾ ಅದೆಲ್ಲ ಮುಚ್ಚೋದ್ರೂ ಸಾಕು, ದೊಡ್ಡವ್ರ ಹತ್ರನ ವಹಿವಾಟು ನಡೆಸ್ಕೊಂಡು ಅವ್ರು ಸುಮ್ಮನಿದ್ದುಬಿಟ್ರು ದೊಡ್ಡ ದೊಡ್ಡ ಉದ್ಯಮಿಗಳು. ಈ ಉದ್ಯಮಿಗಳಿಗೆ ಕಚ್ಚಾ ವಸ್ತುಗಳ ಬೆಲೆ ಏರಿಕೆಯೂ ಅದೇ ಟೈಮಲ್ಲಿ ಶುರುವಾಯಿತು. ಕಚ್ಚಾ ವಸ್ತುಗಳ ಬೆಲೆ ಎಷ್ಟು ಮಟ್ಟಿಗೆ ಏರಿಕೆ ಆಯಿತು ಅಂದರೆ ದೊಡ್ಡ ದೊಡ್ಡ ಉದ್ಯಮಿಗಳು ಅದನ್ನು ಭರಿಸಬಹುದು ಅಷ್ಟೇ, ಸಣ್ಣ ಪುಟ್ಟ ಪ್ಲೇಯರ್ಸು ಅದನ್ನು ಭರಿಸೋಕ್ಕಾಗ್ತಿರ್ಲಿಲ್ಲ. ಇದು ಒಂದು ಭಾಗ. ಎರಡನೇದು ಕೋವಿಡ್ ಕಾಲ. ಕೋವಿಡ್ ಕಾಲದಲ್ಲಿ ಇವರು ಯಾವ್ಯಾವುದೋ ಹೆಲ್ತ್ ಇನ್ಶೂರೆನ್ಸು, ಆ ಇನ್ಶೂರೆನ್ಸು, ಆಸ್ಪತ್ರೆ ತೋರಿಸ್ಕೊಳ್ಳಿ ಇದೆಲ್ಲ ಇತ್ತಲ್ಲ, ಅವತ್ತಿಗೆ ಆ ಅಪಾಯ ಕಾಲದಲ್ಲಿ ಇನ್ಶೂರೆನ್ಸ್ ಇರೋದೇ ಜನಗಳಿಗೆ ಅಪಾಯದ ಕಾಲದಲ್ಲಿ ನೆರವಾಗಲಿ ಅಂತ. ಇವರು ಯಾವ ಕಾರ್ಡು ವರ್ಕ್ ಮಾಡಲಿಲ್ಲ ಅವತ್ತಿಗೆ, ಯಾವುದೇ ಕಾರ್ಡು ಅವತ್ತು ವರ್ಕ್ ಮಾಡಲಿಲ್ಲ, ಅಲೋ ಮಾಡ್ತಿರ್ಲಿಲ್ಲ. ದುಡ್ಡಿದೆಯಾ ಬನ್ನಿ, ಇಲ್ಲ ಅಂದ್ರೆ ಇಲ್ಲ. ಸೊ ಜನ ಸತ್ತೋದ್ರು. ಜೊತೆಗೆ ಟ್ರೀಟ್ಮೆಂಟು ಬದುಕಿಸ್ಬೇಕು ಅಂತ ಪ್ರಯತ್ನಗಳಲ್ಲಿ ತಾಳಿಗೆ ತಾಳಿನೂ ಕಳ್ಕೊಂಡ್ರು, ಚಿನ್ನಕ್ಕೆ ಚಿನ್ನವನ್ನು ಒತ್ತೆ ಇಟ್ಟರು. ಎಷ್ಟೋ ಜನಗಳ ಮನೆಯಲ್ಲಿ ಜೀವಂತವಾಗಿ ಅವ್ರ ಮನೆ ಕಡೆ ಬರಲಿಲ್ಲ. ಇನ್ನೊಂದು ಕಡೆಯಲ್ಲಿ ಜೀವಂತವಾಗಿ ಬಂದರು ಅಂತ ಹೇಳಿದ್ರೆ ಬಡತನ ರೇಖೆಗಿಂತ ಕೆಳಗಡೆ ಬಿದ್ದರು ಅಂತ ಅರ್ಥ. ಈ ಸ್ಥಿತಿಲಿತ್ತು. ಏನು ಹೇಳಿದರೆ ಡಿಂಪಲ್ ಇದ್ರ ಬಗ್ಗೆ ಅಂತ?
ನಿಜಕ್ಕೂ ರಮಾಕಾಂತ್, ಈಗ ಪ್ರಧಾನಿ ನರೇಂದ್ರ ಮೋದಿ ಅವರ ಈ ಒಂದು ಹೇಳಿಕೆ ಏನಿದೆ, ಏನು congress ಸರ್ಕಾರ ಅಧಿಕಾರಕ್ಕೆ ಬಂದರೆ ಮಾಂಗಲ್ಯ ಸರಕ್ಕೆ ಕೈ ಹಾಕ್ತಾರೆ, ಅವರು ಮುಸ್ಲಿಮರಿಗೆ ಹಂಚಿಕೆ ಮಾಡ್ತಾರೆ, ಇದಂದರೆ ಸಂಪತ್ತಿನ ಹೇಳಿಕೆ ವಿಚಾರವಾಗಿ congress ನಾಯಕರು, ವಿರೋಧ ಪಕ್ಷಗಳು ಮುಗಿ ಬೀಳ್ತಾನೆ ಇದ್ದಾವೆ. ಅದರಲ್ಲೂ ಕೂಡ ಡಿಂಪಲ್ ಯಾದವ್ ಹೇಳಿದ್ದಾರೆ, 2019ರಲ್ಲಿ ಆದಂತಹ ಜಮ್ಮು ಕಾಶ್ಮೀರದಲ್ಲಿ ಪುಲ್ವಾಮಾ ದಾಳಿಗೆ 40 ಜನ ಯೋಧರು ಏನು ಹುತಾತ್ಮರಾದರು, ಹತರಾದರು, ಅವರ ಒಂದು ಮಾಂಗಲ್ಯ ಅಂದರೆ ಅವರ ಹೆಂಡತಿಯರ ಮಾಂಗಲ್ಯವನ್ನು ಕಿತ್ಕೊಂಡವ್ರು ಯಾರು ಅನ್ನುವಂಥ ಒಂದು ಭಾವನಾತ್ಮಕವಾದಂಥ ಪ್ರಶ್ನೆ ನಡೀತಿದ್ದಾರೆ. ಇದ್ರ ಮೇಲೂ ಕೂಡ ಸಾಕಷ್ಟು ರೀತಿಯ ಚರ್ಚೆಗಳಾಗ್ತಾ ಇದೆ. ನೀವು ಹೇಳ್ತಾ ಇದ್ರಿ RBIನ ಕೆಲವೊಂದಿಷ್ಟು ಅಂಕಿಅಂಶಗಳು ಕೋವಿಡ್ ಕಾಲದಲ್ಲಿ ತಮ್ಮ ತಮ್ಮ ಏನು ಮಾಂಗಲ್ಯ ಸರವನ್ನು ಅಂದರೆ ತಾಳಿಯನ್ನು ಅಡವಿಟ್ಟು ತಮ್ಮ ತಮ್ಮ ಸಂಬಂಧಿಕರ ಅಥವಾ ಗಂಡಂದರಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಯಾವ ರೀತಿ ಮಹಿಳೆಯರು ಪರದಾಡಿದ್ರು ಅಂತೇಳಿ. ಹಾಗಾಗಿನೇ ಈಗ ನಿಜಕ್ಕೂ ಮಂಗಳಸೂತ್ರಕ್ಕೆ ಕೈ ಹಾಕಿದಂಥವ್ರು ಯಾರು ಅನ್ನೋದು ಹೊಸ ಪ್ರಶ್ನೆ ಹುಟ್ಟು ಹಾಕ್ತಾ ಇದೆ. ಕೋವಿಡ್ ಕಾಲದಲ್ಲಿ ಆದಂಥ ಕೆಲವೊಂದಿಷ್ಟು ಬೆಳವಣಿಗೆಗಳು ಅಂದರೆ 2017-18ರಲ್ಲಿ, 21-22ರಲ್ಲಿ ಆ ಟೈಮ್ನಲ್ಲಿ ಕೋವಿಡ್ ಪೀಕ್ ಟೈಮ್ ನೀವು ಹೇಳಿದಾಗೆ, ಅದರ ಜೊತೆಗೆ ಚಿನ್ನದ ಮೇಲಿನ ಸಾಲವನ್ನು ಕೆಲವೊಂದಿಷ್ಟು ಅಂಕಿಅಂಶಗಳನ್ನು ನೋಡಿದಾಗ ಗೊತ್ತಾಗುತ್ತೆ, ಅಲ್ಲಿ ಬರೋಬ್ಬರಿ ಫೆಬ್ರವರಿ ತಿಂಗಳಲ್ಲಿ ಅದು 100 ಪಟ್ಟು ಹೆಚ್ಚಳವಾಗಿದೆ ಅಂತೇಳಿ, ಅಂದರೆ ಸಾಲವಾಗಿದೆ ಚಿನ್ನದ ಮೇಲೆ ಅನ್ನುವಂಥ ಅಂಕಿಅಂಶ ಗೊತ್ತಾಗ್ತದೆ. ಆಮೇಲೆ 300 ಪಟ್ಟು ಹೆಚ್ಚಳ ಆಗಿದೆ ಚಿನ್ನದ ಮೇಲಿನ ಸಾಲ ಪಡೆಯುವಂಥದ ಪ್ರಮಾಣ 300 ಪಟ್ಟು ಈ 2-3 ವರ್ಷಗಳಲ್ಲಿ ಅವಧಿಯಲ್ಲಿ ಹೆಚ್ಚಾಗಿದೆ ಅನ್ನೋದು ಗೊತ್ತಾಗ್ತಿದೆ. ಹಾಗಾಗಿ ಎಷ್ಟೋ ಜನ ಅವತ್ತು ಸಾಲವನ್ನು ಮರುಪಾವತಿ ಮಾಡಲಾಗದೆ ಎಷ್ಟೋ ಜನ ಮನೆ ಮಠಗಳನ್ನು ಕಳೆದುಕೊಂಡಿದ್ದಾರೆ, ಅವರ ಚಿನ್ನವನ್ನು ಜಪ್ತಿ ಮಾಡಲಾಗಿದೆ, ಅವ್ರ ಮಾನವನ್ನು ಹರಾಜು ಮಾಡಲಾಯಿತು. ಹಾಗಾಗಿನೇ ಯಾರ ಸಂದರ್ಭದಲ್ಲಿ ಯಾರ ಆಡಳಿತಾವಧಿಯಲ್ಲಿ ಮಾಂಗಲ್ಯ ಸರಕ್ಕೆ ಕೈ ಹಾಕಿದಂಥವ್ರು ಯಾರು ಅನ್ನೋದು ಈ RBIನ ಕೆಲವೊಂದಿಷ್ಟು ಅಂಶಗಳಿಂದ ಗೊತ್ತಾಗ್ತಾ ಇದೆ. ಇನ್ನು ಸಾಕಷ್ಟು ರೀತಿಯಾದಂತಹ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಈಗ ಅದನ್ನ ತೇಪೆ ಹಚ್ಚುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದೆ. ಬೇರೆ ಬೇರೆ ಅರ್ಥದಲ್ಲಿ ಅದನ್ನು ಬಿಂಬಿಸಲಾಗ್ತದೆ. 2006ರಲ್ಲಿ ಮನಮೋಹನ್ ಸಿಂಗ್ ಅವರು ನೀಡಿರುವಂತಹ ಹೇಳಿಕೆ ಮೇಲೆ ಚರ್ಚೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನೇ ಆದರೂ ಕೂಡ ಕೆಲವೊಂದಿಷ್ಟು ಈಗ ಪ್ರಧಾನಿ ನರೇಂದ್ರ ಮೋದಿ ಅವರ ಹೇಳಿಕೆಯನ್ನು ಗಮನಿಸ್ತಾ ಇದ್ದೀವಿ. ಛತ್ತೀಸ್ಗಢದಲ್ಲಿ ಕೊಟ್ಟರು, UPL ಕೊಟ್ಟರು, ಮತ್ತು ರಾಜಸ್ಥಾನದಲ್ಲಿ ಕೊಟ್ಟರು, ಪುನರುಚ್ಚಾರವನ್ನು ಮಾಡ್ತಾನೆ ಇದ್ದಾರೆ. ಅದರ ಜೊತೆಗೆ ಪಿತ್ರೋಡ್ ಅವರ ಒಂದು ಹೇಳಿಕೆಯನ್ನು ಕೂಡ ಇದಕ್ಕೆ ಒಂದು ರೀತಿ ಅದನ್ನೇ ಬಳಕೆ ಮಾಡಿಕೊಂಡು ಅವರು ಮತ್ತೆ ಉತ್ತರವನ್ನು ಕೊಡ್ತಿದ್ದಾರೆ. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಈ ಒಂದು ಹೇಳಿಕೆಯೇ congress ಅಥವಾ ಉಳಿದಂತಹ ಪಕ್ಷಗಳಿಗೆ ಒಂದು ದೊಡ್ಡ ಬ್ರಹ್ಮಾಸ್ತ್ರವಾಗಿದೆ.
Okay,
ಬಟ್ ಜನರು ಅರ್ಥ ಮಾಡ್ಕೊಳ್ಬೇಕಾಗಿದೆ, ನಿಜವಾಗಲೂ ಹೆಣ್ಣು ಮಕ್ಕಳ ಮಂಗಲ ಸೂತ್ರಕ್ಕೆ ಅಥವಾ ಮಾಂಗಲ್ಯ ಸೂತ್ರಕ್ಕೆ ಕೈ ಹಾಕಿದಂಥವ್ರು ಯಾರು ಅನ್ನೋದನ್ನ. ರಮಾಕಾಂತ್.
thank you Prabhu.